ಬಾರಿ ನಿಮ್ ಬರೀ ಬಂದಿರೋದು 5 ಬಾರಿ ಬಂದಿವೆ. ನಿಮ್ ತಂದೆ ನೀವು ಹೇಳ್ಸಿ ಹೇಳೇ ಇಲ್ಲ ನಾಗದ, ಹೇಳೇ ಇಲ್ಲ ನಾಗದ. ಅದು ಹೇಳ್ತೀವಿ, ಇದೇ ಪಾಯಿಂಟ್ ನೀವು ಹೇಳ್ತಿರೋದು. ಇನ್ನೇನು ಹೇಳ್ತಿದ್ದಾರೆ? ನಿಮ್ ತಂದೆಗೆ ಹೇಳೇ ಇಲ್ಲ, ನೀವು ಹೇಳೇ ಇಲ್ಲ, ಅವ್ರ ಗಮನಕ್ಕೆ ತಂದೇ ಇಲ್ಲ. ನೀವು ಯಾತಕ್ಕೆ ಬೇಕು ಸರ್?
ಈಗ ದಯಮಾಡಿ ಕೂರಿ ನಾಯಕ್ರೆ.
ಈಗ ನಾವು ಅವ್ರ ಮಾತನ್ನ ನಂಬ್ತೀವಿ. ನಾವು ಅವರು ಮೀಟಿಂಗ್ ಕರೆದಾಗ ನಮ್ಮ ಮಾತಿಗೆ ಒಪ್ಕೊಂತಾರೆ. ಅದು ಹೇಳಿದ ತಕ್ಷಣ ಒಪ್ಕೊಂಡಿಲ್ಲ, ಅದಕ್ಕೂ ಇಷ್ಟೆಲ್ಲ ಚರ್ಚೆ ಆಯ್ತು, ವಾದ ವಿವಾದ ಆಯ್ತು, ಕೊನೆಗೆ ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ನಮ್ಮ ಮಾತಿಗೆ ಗೌರವ ಕೊಡ್ತಾರೆ ಅಂತ ನಾವು ನಂಬಿರ್ತೀವಿ. ಬಟ್ ಅವ್ರ ಅದ್ ನಂಬೋದಿಲ್ಲ. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ.
ಬೇರೆ ಮಾತು ಬರ್ಲಿ,
ಬಟ್ ಅವ್ರಿಗೆ ಯಾವ ರೀತಿ ಕ್ರಮ ತಗೋಬೇಕು ಅಂತ ಗೊತ್ತಿಲ್ಲ.
ಈಗಲೂ ಬರ್ತಿಲ್ಲ ಸ್ವಾಮಿ, ಹೇಳ್ತೀನಿ ಕೇಳಿ.
ದಯಮಾಡಿ ಬೇರೆ
ಈಗಲೂ ಈಗಲೂ ಬರ್ತಿಲ್ಲ. ಈ ಎಲೆಕ್ಷನ್ ಬರ್ದ್ರೆ ನೀವು ಹತ್ರಕ್ಕೆ ಬರ್ತಿಲ್ಲ ಅನ್ನೋದು ಗ್ಯಾರಂಟಿ. ಇದು 100ಕ್ಕೆ 100 ಸತ್ಯ.
ಮೂರ್ ಬಾರಿ ಬಂದಿದ್ದೀವಿ, ಒಂದಿನ ಬಂದಿಲ್ಲ.
ಹೇಳ್ತೀನಿ ಕೇಳಿ, ಈಗ 3 ಬಾರಿ ಯಾಕೆ ಇದೊಂದು ಎಲೆಕ್ಷನ್ ಬರ್ದಾರ ನೀವು ಹತ್ರಕ್ಕೆ ಬರ್ತಿರ್ಲಿಲ್ಲ.
ಮೂರ್ ಬಾರಿ ಕಾರ್ಯ ಆಲಂಬೂರು ವರುಣ ಮೂರ್ ಬಾರಿ ಬಂದಿದ್ದೀವಿ, ಬಂದಿಲ್ಲ.
ಯಾಕೆಲ್ಲ ನಿಮ್ಗೆ ಗೌರವ, ರೈತರ ಮೇಲೆ ಗೌರವನೇ ಇಲ್ಲ. ಹೇಳ್ತೀನಿ ಕೇಳಿ, ಒಬ್ಬ ಲೀಡ್ರು
ಎಲೆಕ್ಷನ್ ಮಾತ್ರ ಓಟು ಓಟು ಬಂದಿಲ್ಲ.
ನೀವು ಬಂದಿಲ್ಲ.
ನೀವು
ನೀವು ಓಟ್ ಕೇಳಕ್ ಬಂದ್ರೆ ಅಷ್ಟೇ ಹೊರ್ತು ಸ್ವಾಮಿ ಹೇಳ್ತೀನಿ.
ದಾರಿಲಿ ಹೋಗ್ಬೇಕಾದ್ರೆ ಇದೀರಾ, ಬೇಸರ ಮಾಡ್ಕೋತೀರಾ ಅಂತ ಬಂದಿದ್ದೀವಿ. ಈಗ ನೋಡಪ್ಪ, ಈಗ ಅವ್ರು ಒಪ್ಕೊಂಡ್ರು, ಆಯ್ತಾಯ್ತು. ಈಗ ಅಂತ ಒಪ್ಕೊಂಡು ಹೋಗಿ ಮುಂದೆ ಕೊಡದೆ ಇದ್ದಾಗ ನಾವ್ ಏನ್ ಮಾಡ್ಬೇಕು ಹೇಳಿ?
ಸರ್ ನೀವು
ನೋಡಿ ನೋಡಿ, ನಿಮ್ಮ ಪರವಾಗಿ
ಹೋಗಿ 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 ಹೋಗಿ, ನಮ್ಗೆ ಗೊತ್ತು ಹೆಂಗ್ ಅಂತ ಹೋಗಿ ಹೋಗಿ
ಹೋಗಿ
ಹೋಗಿ.
ನೀವು ಹೋಗಿ
ಹೋಗಿ, ನಾವು ಮಾಡೋದು ಮಾಡ್ತೀವಿ, ಹೋಗಿ.
ನಮಗ್ ಗೊತ್ತು.
ನೋಡಿ
ಏನ್ ಮಾಡ್ಬೇಕು ಹೇಳಿ?
ಇನ್ನೊಬ್ರು ನೋಡ್ತೀವಿ.
ಇವಾಗ
ನೀವು ಹೇಳ್ತೀರಿ ಕಡೆ, ನಿಮ್ಮ ತಂದೆ ನೀವು ಹೇಳಿಲ್ವ ಅಂತಂದೆ ಹೇಳಕ್ಕೆ
ನಮ್ಗ ಸೌಲಭ್ಯ ಕೊಟ್ಟರೆ ಮಾಡಿ, ನಮ್ಮ ಮಾತು ಬೆಳೆ ಕೊಡೋದಿಲ್ಲ ಬ್ಯಾಡಿ.
ಈಗ ನಾವು
ಈಗ ಮಾತು ನಂಬ್ದೇರ್ ನಾ ಏನ್ ಮಾಡ್ಲಿ?
ನೀವು ಒಂದ್ ಪಾಯಿಂಟ್ ಇರಿ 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 ಸರ್.
ಈಗ ನಿಮ್ಗೆ ನಂಬಿಕೆ ಇಲ್ದವ್ರು ಏನ್ ನಂಬಿಕೆ ಇಲ್ದವ್ರು
ನೀವು ಇಲ್ಲ
ಯಾವಾಗ ಆಲಂಬೂರು
ಅವಾಗ ಬಂದಿಲ್ಲ ಆಲಂಬೂರು ದೇವಸ್ಥಾನ ಉದ್ಘಾಟನೆ ಬಂದು ಹೇಳ್ದು ಒಂದ್ ಸ್ವಲ್ಪ ನೋಡ್ತೀವಿ ಅಂದ್ಬಿಟ್ಟು ನೀವು ಬರ್ಬೇಕಾಯ್ತು ಸ್ವಾಮಿ, ನೀವು ಬರ್ಬೇಕು.
ಆಯ್ತು, ಆಲಂಬೂರಲ್ಲಿ
ಅಯ್ಯೋ ನಿಮ್ದು ಒಟ್ನಲ್ಲಿ ನೀವು ಹೇಳಕ್ ಒಟ್ನಲ್ಲಿ ನೀವು ಯೋಚಿಸ್ತಾ ತಿರ್ಗಾಡ್ಬೋದು, ಬಡ್ರ ಹಿಂಗೆ ಇರ್ಬೋದು. ಯಾಕೆ ನಮ್ ಕವಿ ಸ್ವಾಮಿ? ನಾವು ಮಾತ್ರ ಹೇಳ್ತೀನಿ ಕೇಳಿ, ಇಲ್ಲ ನಮ್ಮ ಇರಿ ನಮ್ಮ
ನೀವು ಮಾತಾಡಿ, ನೀವು ಒಬ್ರು ಮಾತಾಡಿ ಮಾತಾಡಿ, ಒಬ್ರು ಒಬ್ರು ಮಾತಾಡಿ.
ಚುನಾವಣೆಗೆ
ಹೇಳ್ತೀನಿ ಕೇಳಿ, ನಿಮ್ಗೆ ಒಬ್ಬ ಮುಖ್ಯ ಹೇಳ್ತೀನಿ ಕೇಳಿ, ನೀವು ನಮ್ಗ ಈಗ
ಬಿಡೋದಾರೆ ಒಬ್ರು.
ಅವ್ರು ಒಪ್ಕೊಂಡಿದ್ರು ಆ ಮೀಟಿಂಗ್ ಅಲ್ಲಿ.
26 ಹೇಳ್ತೀನಿ ಕೇಳಿ, 26ನೇ ತಾರೀಕು ನೀವು ಬರ್ದ ಹೋಯ್ತು ಅಂದ್ರ ಅಳಗಂಚ ಭೂತ ಮಡಿಸ ಓಟ್ ಹಾಕಲ್ಲ ಹೇಳ್ತೀನಿ ಕೇಳಿ.
ಆಯ್ತು.
50 ಜನ ಕೆಲಸ ಕೊಡ್ತಾರೆ.
ಮಾತಾಡ್ದೆ ಮಾತಾಡ್ದೆ ಹೋಯ್ತಾರೆ.
ಒಂದ್ ಲೆಟರ್ ಒಂದ್ ಲೆಟರ್ 50 ಜನ ನೀವು
ಬರ್ತಾರೆ.
ಹೌದು, ಭೂತ ಮೂರು ಭೂತ ಮನುಷ್ಯರಲ್ಲ ನೀವು. ಒಂದು ಎಲೆಕ್ಷನ್ ಬಹಿಷ್ಕಾರ ಮತ್ತೆ ಹಾಕೋದು. 3 ದಿನ ಬಾಯಿ ಮತ್ತೆ ಸುಮ್ಮನೆ.
ಒಂದ್ ಓಟು ಬಿಲ್ಲ.